ನೋಡ್ರಿ ಫ್ರೆಂಡ್ಸ್, ಸಜ್ಜಿ ಕಡಬ್ ಮಾಡಿವಿ, ಜೋಳದ ಕಡಬ್ ಮಾಡಿವಿ, ಪರಡಿ ತುಂಬ್ಲಕ್ ನೋಡ್ರಿ ಇಲ್ಲಿ ಬದ್ನಿಕಾಯಿ ಹಿಟ್ಟ ಮತ್ತಂದ್ರ ಉಳ್ಳಾಗಡ್ಡಿ ತಪ್ಪಲ್ ಇಟ್ಕೊಂಡಿವಿ, ಚಪಾತಿ ಮಾಡಿವಿ, ಈಗ ರೀ ಪುಂಡಿ ಪಲ್ಯ ಮಾಡಿವಿ, ಮತ್ತ ರೈಸ್ ಮಾಡಿವಿ, ಚಜ್ಕದ ಹೋಳಿಗೆ ಮಾಡಿವಿ, ಹಿಂಡಿ ಪಲ್ಯ ಮಾಡಿವಿ, ಟಮಟೆ ಸಾರ್ ಮಾಡಿ ನೋಡ್ರಿ. ಇದು ಇಷ್ಟು ಇವತ್ತಿಂದು ಇಟಗಿ ಎಲ್ಲಮ್ಮ ಜಾತ್ರೆಗೋಸ್ಕರ ನಾವೆಲ್ಲ ನೈವೇದ್ಯ ಮಾಡಿ ನೋಡ್ರಿ. ಇದು ಎಲ್ಲ ಮೀಸಲ್ದದ ನೋಡ್ರಿ. ಈಗ ಹೋಗಿ ನಾವು ತಾಯಿ ನೈವೇದ್ಯ ಎಲ್ಲ ಕೊಟ್ಟ ಬಳಕೆ ನಾವೆಲ್ಲರೂ ಊಟ ಮಾಡ್ತೀವಿ ನೋಡ್ರಿ. ಅಲ್ಲಿ ತನ ಮಾಡಲ್ರಿ. ಯಾರ್ಯಾರು ಇಟಗಿದವ್ರು ಇದ್ದೀರಿ ಎಲ್ಲರೂ ಬರ್ರಿ, ಜಾತ್ರೆ ಮಾಡೋಣ ಅಂತ. ಎಲ್ಲರಿಗೂ ನಮಸ್ಕಾರ ರೀ. ನಮ್ ಕೈಲೆ ಮನೇಲಾಗ್ಯದ್ರಿ ಪುಂಡಿ ಪಲ್ಯ ಮುಗ್ಸೋದು. ಈಗ ನಮ್ಮ ಮಾಮ ಮಾಡಸಾಕತ್ತಾರ. ಅದಕ್ಕೆ ಯಾವಾಗ ಬಿ ನಮ್ಮ ಮನ್ಯಾಗ ಪುಂಡಿ ಪಲ್ಯ ಮಾಡ್ದೇವಲ್ರಿ, ಅವರೇ ಮುಗಿಸ್ತಾರ್ರಿ. ಯಾಕಂದ್ರ ನನ್ ಬಲ್ಲು ತಾಕತ್ತಿಲ್ಲ, ಮತ್ತಿ ಬಲ್ಲು ತಾಕತ್ತಿಲ್ಲ, ತಾರ್ರಿ ಈ ಕಡೆ ಅಂತಾರ ಅವ್ರಿ. ನಾವು ಇಟ್ಗಿ ಎಲ್ಲ ಮಂದಿ ಜಾತ್ರೆ ಹೊಂಟಿವಿ ನೋಡ್ರಿ. ಈಗ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡ್ ಬಿಟ್ಟಿವ್ರಿ. ನಡ್ರಿ, ನಾವು ಜಾತ್ರೆಗೆ ಹೋಗಿ ಬರ್ತೀವಿ. ಬರ್ರಿ ನೀವು ಎಲ್ಲರೂ ಜಾತ್ರೆಗೆ. ನೋಡ್ರಿ, ನಾವೀಗ ಇಟಗಿ ಎಲ್ಲಮ್ಮ ಜಾತ್ರೆಗೆ ಹೊಂಟಿವಿ. ನನ್ ಗಂಡ, ನಮ್ ತಮ್ಮ, ನಾವೆಲ್ಲರೂ ಕಲ್ತ್ಕೇಸಿ, ನಮ್ಮ ಅಣ್ಣ ಆಟೋ ನಡಸ್ಲಕತ್ತ. ನಾವೆಲ್ಲರೂ ಸೇರಿ ಈಗ ಇಟಗಿ ಎಲ್ಲಮ್ಮ ಜಾತ್ರೆಗೆ ಹೋಗ್ಲಕತ್ತೀವಿ ನೋಡ್ರಿ. ಆಲ್ರೆಡಿ ಒಂದ್ ಆಟೋ ಹೋಗ್ಯದ, ಇನ್ನೊಂದ್ ಆಟೋ ಹಿಂದಿನ ಹೋಗ್ಲಕತ್ತದ ನೋಡ್ರಿ. ಅದ್ರಾಗ ಫುಲ್ ಪಾಪ ಎಲ್ಲರಿಗೂ ಕುರಿ ತುಂಬ ತುಂಬ ಕಳ್ಸೀವಿ. ಈಗ ನಾವ್ ಹಿಂಗ್ ಹೋಗ್ಲಕತ್ತೀವಿ ನೋಡ್ರಿ. ಬರ್ರಿ, ಇಟಗಿ ಎಲ್ಲಮ್ಮ ಜಾತ್ರೆಗೆ ಹೋಗಂಬ್ರತ್ ಎಲ್ಲರೂ. ಹ್ಞೂ, ನಾವ್ ಇಟಗಿ ಎಲ್ಲಮ್ಮ ಜಾತ್ರೆಗೆ ಹೋಗ್ಬೇಕಲ್ಲತ್ತೆ. ಒಂದ್ ಅರ್ಧ ಗಂಟೆ ಐತ್ ನೋಡಿ. ಇಲ್ಲಿ ಗಾಣಗಾಪುರದಾಗೆ ಸಿಗ್ಬಿದ್ದೀವಿ ನೋಡ್ರಿ. ಈಗ ನಾವೀಗ ಟ್ರಾಫಿಕ್ ಜಾಮ್ ನೋಡ್ರಿ. ಈಗ ಫುಲ್ ಅಂದ್ರೆ ಫುಲ್ ಜಾಮ್ ಅದ. ಇವನ್ ಜರ ಗಾಡಿ ಹೋಗ್ತದ, ನಿಂದ್ರದು, ಮತ್ತೊಂದ್ ಜರ ಹೋಗೋದು, ನಿಂದ್ರದು. ಒಂದ್ ಅರ್ಧ ಗಂಟೆ ಐತ್ ನೋಡಿ. ನಮ್ಗೆ ಸಾಕ್ ಸಾಕಾಗ್ಯದ ನೋಡ್ರಿ. ಈಗ ಸಂತೋಷ ರೀ ತಳಗೆ ಇಳ್ದು ಹೋಗ್ಬಿಟ್ಟನಗ. ಗಾಡಿಗಳು ನೋಡ್ರಿ ಈಗ. ಈಗ ಮತ್ ನಿಂದ್ರದು, ಏರೋದು, ನಿಂದ್ರದು, ಏರೋದು, ಕುಂದ್ರದು, ಇದೇ ನಡ್ದದ ನೋಡ್ರಿ ಈಗ. ಅಲ್ಲಿ ನೋಡ್ರಿ, ಅಲ್ಲಿ ನಮ್ ಸಂತೋಷ್ ಅವ್ರು ನೋಡ್ರಿ, ಫುಲ್ ಟ್ರಾಫಿಕ್ ಜಾಮ್ನಾಗ ಹೆಂಗ್ ಮಾಡಕತ್ತಾರ ನೋಡ್ರಿ. ಈಗ ಎಲ್ಲ ಗಾಡಿಗಳು ಹಿಂದ ಮುಂದ ಮಾಡಿಸ್ಲಕತ್ತಾನ್ರಿ. ನಮ್ಮ ಮನೆಯವ್ರಿ ಇವ್ರಿ, ನಮ್ಮ ಮನೆಯವ್ರಿ. ಏ ಭಾರಿ ಕೆಲಸ ಮಾಡ್ದಲ್ಲೋ. ಇದು ಗಾಣಗಾಪುರ್ ಹೊಳಿ ಅದ ನೋಡ್ರಿ ಫ್ರೆಂಡ್ಸ್, ಇದು ಗಾಣಗಾಪುರ್ ಹೊಳಿ ಅದ ನೋಡ್ರಿ. ಈಗ ರೀ ಇಲ್ಲಿ ಇಬ್ಬರು ಆಯಿ ಮುತ್ಯ ಸಿಕ್ಕ್ಯಾರ, ನಮ್ ಜೊತೆನೇ ಹೊಂಟಾರ ನೋಡ್ರಿ. ಅವ್ರನ್ನು ಇಟ್ಗಿಗೂ ಹೊಂಟಾರ ನೋಡ್ರಿ ಇಬ್ರು ಆಯಿ ಮುತ್ಯ. ಸೇಮ್ ನಮ್ಮ ಆಯಿ ಮುತ್ಯ ಇದ್ದಂಗೆ ಹರ ನೋಡ್ರಿ ಅವ್ರು ಇಬ್ರು ಬಿ. ಇದು ಗಾಣಗಾಪುರ್ ಹೊಳಿ ಅದ ನೋಡ್ರಿ ಇದು. ಏ ಜೋಳನೂ ಹಾಕ್ಯಾರ ಅದ್ರಲ್ಲಿ ನೋಡ್ರಿ. ಎಷ್ಟೊಂದ್ ಮೆಣಸಿನ್ಕಾಯಿ ಹಾಕ್ಯಾರ ನೋಡ್ರಿ ಈಗ. ಎಷ್ಟು ಮಸ್ತ್ ಕಾಣಿಸ್ಲತ್ತ ನೋಡ್ರಿ ಈಗ. ಇವ್ರಿಬ್ರು ಜೀಜಾ ಸಾಲ ಹಿಂಗ್ ಹೋಲಕತ್ತಾರ. ಟ್ರಾಫಿಕ್ ಜಾಮ್ ಅಂದ್ರೆ ಟ್ರಾಫಿಕ್ ಜಾಮ್ ಆಗ್ಯದ ನೋಡ್ರಿ ಈಗ. ಫುಲ್ ಟ್ರಾಫಿಕ್ ಜಾಮ್ ಅದ ನೋಡ್ರಿ ಇಲ್ಲಿ. ನನಗೆ ಬಿಟ್ಟವ್ರು ಇಬ್ರು ಮುಂದ್ ಮುಂದ್ ಹೋಲಕತ್ತಾರ ನೋಡ್ರಿ, ನನ್ಗೆ ಹಿಂದೆ ಬಿಟ್ಬಿಟ್ರ ನೋಡ್ರಿ. ಈಗ ಅತ್ತಿ ಮಾಮ, ಚಿಕ್ಕು ಮಿಕ್ಕು, ನಾದ್ನಿ ಅವ್ರು ಎಲ್ಲರೂ ಆಲ್ರೆಡಿ ಹೋಗ್ಯಾರ ಗುಡಿಬಲ್ ಹರ ಅಂತ. ಈಗ ನಾನು ಹೋಗ್ಲಕತ್ತೀನಿ ನೋಡ್ರಿ. ನೋಡ್ರಿ, ನಾವ್ ಇಲ್ಲಿ ಇಟಗಿ ಎಲ್ಲಮ್ಮ ಜಾತ್ರೆ ಬಂದಿವಿ. ನಮ್ಮ ಅಣ್ಣ ಸಿಕ್ಕ್ಯಾರ, ನಮಗ್ ಭಾಳ ಖುಷಿ ಆಯ್ತು. ಎಲ್ಲರೂ ನೋಡ್ಕೆಸಿರ ಮಾತಾಡತ್ತೀರಿ. ಎಲ್ಲ ಗಾಣಗಾಪುರದಾಗ ಪೊಲೀಸರು ಎಲ್ಲ ನಮ್ಮ ಅಣ್ಣದವ್ರ ಅದಲ್ರಿ, ಪಿ ಎಸ್ ಅದು ಎಲ್ಲರೂ ನಂಗೆ ಮಾತಾಡ್ಸಿದ್ರು. ಅಣ್ಣ, ನಿಮ್ಗೂ ಕೂಡ thank you so much ಅಪ್ಪ. ಬರ ಬರ್ತಾರೆ ನೀವು ಎಲ್ಲರೂ ನಂಗೆ ಮಾತಾಡ್ಸಿರಿ ಒಂದ್ ತಂಗಿ ಅಂತ. ಸೊ ಎಲ್ಲರಿಗೂ thank you so much. ನಿಮ್ಗೂ ಕೂಡ thank you.
ಸಣ್ಣ ಪಾರ್ ಕಲ್ಲಂಗಡಿ ತೊಲಕತ್ತ ನೋಡ್ರಿ. ಪಾಪ ಅಳ್ಳಕತ್ತಿದ ಕೊಡಸ್ಲತ್ತೀನ್ರಿ, ಹೋಲ್ ಬಿಡು ಹೋಲ್ ಬಿಡು ಅಂತ ಕೊಡಸ್ಲತ್ತೀನ್ರಿ. ಸಣ್ಣ ಬಾಪ ಸಣ್ಣ ಪಾರನ ಅಂತ್ರಿ. ಈಗ ಸಣ್ಣ ಪಾರ ಕಲ್ಲಂಗಡಿ ತೊಗೊಂಬಂದನ, ಈ ಸಣ್ಣ ಪಾರ ಹಂಗೆ ತಿಲ್ಲಕತ್ತಾನ. ಈಗ ನಾನು ತಿಂತೀನಿ ನೋಡ್ರಿ. ಚಿಕ್ಕು ಮಿಕ್ಕು ಗೊತ್ತಾಯ್ತು ನಾವ್ ಮಾಡಕತ್ತೀವಿ ಅನ್ನೋದು. ಆಚೆ ಗುಮ್ಮದೆ ಗುಮ್ತಾರ ನೋಡಿ. ಹೆಂಗ ತಿನ್ಸು ತಿನ್ಸರ ತಿನ್ಸು. ನಾವ್ ಇನ್ನ ದೇವ್ರಿಗೆ ಹೋಗಿಲ್ಲ, ನಮ್ ಜಾತ್ರೆ ಶುರು ಆಗ್ಬಿಟ್ಟದ್ ನೋಡ್ರಿ. ಹ್ಮ್ ಇಲ್ಲಿ ಎಲ್ಲ ಎಲ್ಲ ಮೈದವ್ರ ಅಲ್ರಿ, ಅವ್ರು ಡ್ಯಾನ್ಸ್ ಮಾಡಕತ್ತಾರ ನೋಡ್ರಿ, ಅವ್ರ ನಿತ್ಯ ಮಾಡಕತ್ತಾರ ಅವ್ರಿ. ನೀವ್ ಆರಾಮ್ರಿ? ಆರಾಮಿದ್ದೀರಲ್ರಿ ಎಲ್ಲಾರು? ಹಾಯ್, ಆರಾಮ್ ಇದ್ದೀರಲ್ರಿ? ನೋಡ್ರಿ ನಾವ್ ಇಟಗಿ ಎಲ್ಲಮ್ಮಗ್ ಬಂದೀವ್ ನೋಡ್ರಿ. ಈಗ ದೇವ್ರಿಗೆ ಗುಡಿ ಬಲ್ ಇದೀವ್ ನೋಡ್ರಿ ನಾವ್ರೀಗ. ನಾವೀಗ ಗುಡಿ ಬಲ್ ಬಂದೀವ್ ನೋಡ್ರಿ. ಇಲ್ಲಿ ಜಾತ್ರೆ ಒಳಗ ನಮ್ಮ ಅಣ್ಣ ತಮ್ಮ ಸಿಕ್ಕ್ಯಾರ. ಈಗ ಅವ್ರ ಫುಲ್ ಫ್ಯಾಮಿಲಿ ಅದ ನೋಡ್ರಿ. ಪಾಪ ಊಟ ಕರ್ಲಿಕತ್ತಾರ, ಆದ್ರ ನಾವ್ ಜಸ್ಟ್ ಬಂದೀವಿ. ಮತ್ ಇನ್ನ ನೆಕ್ಸ್ಟ್ ಟೈಮ್ ಯಾವಾಗಾರೆ ಬ್ಲಾಗ್ ನಾಗ ಪಕ್ಕ. ಇಲ್ಲ ಇಲ್ಲ ಮಾಡ್ರಿ ಮಾಡ್ರಿ, ನೀವು ನೆಕ್ಸ್ಟ್ ಟೈಮ್ ಮಾಡಮಂತ್ರಿ.
ನೋಡ್ರಿ, ನೀನ್ ಇಟಗಿ ಎಲ್ಲಮ್ಮನ ಜಾತ್ರೆದಾಗ ಇಷ್ಟು ಜನ ಭಕ್ತಾದಿಗಳು ಬಂದಿರ್ರಿ. ಫುಲ್ ಅಂದ್ರೆ ಫುಲ್ ಜನನೇ ಜನ ನೋಡ್ರಿ ಅಲ್ಲಿ. ಇಷ್ಟು ರಶ್ ಅಂದ್ರೆ ಇಷ್ಟು ರಶ್ ಇತ್ರಿ, ಸಿಕ್ಕಾಪಟ್ಟೆ ರಶ್ ಇತ್ತು ನೋಡ್ರಿ. ನಮ್ಮ ಅತ್ತಿ ಮತ್ತ ಸಂತೋಷರ ಅತ್ತಿ ಇಬ್ರು ಕಲ್ತ್ ನೇದ ಕೊಡ್ಲಕ್ ಹೋಗ್ಯಾರ. ಎಲ್ಲಿ ಇದ್ದಿರು ನೋ ಒಟ್ಟ ಸಿಗಲೇ ಆಗಿರ್ ನೋಡ್ರಿ. ಅದ್ರ ಬೇರೆ ಅಲ್ಲೆಲ್ಲ ಐದಿರ್ತಾರ, ಅವ್ರಿಗೆ ಎಲ್ಲರಿಗೆ ಪರಡಿ ತುಂಬೇಕಲ್ರಿ. ಸೊ ಅದಕ್ಕೋಸ್ಕರ ಅವ್ರು ಹೋಗ್ಯಾರ. ಒಟ್ಟ ಸಿಗದೇ ಬೇಡ್ರಿ. ಈಗ ನೀವೆಲ್ಲರೂ ನೋಡಕತ್ತೀರ. ನಾ ನೋಡ್ರಿ ಆ ತಾಯಿ ಎಲ್ಲಮ್ಮ ತಾಯಿ ಒಂದೇ ಬೇಡ್ಕೊತೀನಿ ರೀ, ಯಾರ್ಯಾರ ಕಷ್ಟ ಅದ ನೋಡ್ರಿ ಎಲ್ಲರೂ ಜಲ್ದಿ ಪರಿಹಾರ ಆಗ್ಬೇಕು. ಮತ್ತು ಯಾರೇ ಮಕ್ಕಳು ಇಲ್ಲ ನೋಡ್ರಿ, ಅವ್ರಿಗೆ ಎಲ್ಲರಿಗೂ ಜಲ್ದಿ ಮಕ್ಕಳ ಭಾಗ್ಯ ಕೊಡ್ಲಿ ಆ ತಾಯಿ ಅಂತ ಕೇಸಿಂದ ಬೇಡ್ಕೊತೀನಿ ನೋಡ್ರಿ. ಯಾರು ಏನಂತಾರ ದೇವ್ರ ಮ್ಯಾಗಿನ ನಂಬಿಕೆ ಕಳ್ಕೊಬೇಡ್ರಿ. ದೇವ್ರ ಹಣ ಅಂತಂದ್ರೆ ನಾನು ಮೊದಲು ಹಂಗೆ ಮಾಡ್ತಿದ್ದೆ, ದೇವರಿಲ್ಲ ದೇವರಿಲ್ಲ ಅನ್ಕೋತಿದ್ದೆ ರೀ. ಆದ್ರೆ ನನ್ನ ದೊಡ್ಡ ಮಗನಿಗೆ ಆರಾಮ್ ತಪ್ಪಿದಾಗ ನಾನು ಪೂರಾ ಮೀರೇ ಹೋಗ್ಬಿಟ್ಟಿತ್ತು. ಅವಾಗ ನನಗೆ ನೋಡ್ರಿ ಅವಾಗ ಹೋಗಿ ಒಂದು ಸ್ವಲ್ಪ ನಂಬಿಕೆ ಅನ್ನೋದ ನೋಡಿ ದೇವ್ರ ಮ್ಯಾಗ. ಅವಾಗ ನಂಗೆ ನಂಬಿಕೆ ಬಂದು ಅಂದೇನು ಹಿಡಿದು ನಾನು ಏನಂತಾರ ದೇವ್ರಿಗೆ ಅಂದ್ರೆ ನಾನು ಈಗ ನಾ ಸ್ವಲ್ಪ ನಂಬೋದು ಕಲ್ತೀನಿ. ಕೆಲವೊಂದು ಜನ ಅಂತಾರೆ ಮೂಢನಂಬಿಕೆ ಅಂತ, ಅವ್ರು ಏನು ತಿಳ್ಕೊತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಆದ್ರೆ ದೇವ್ರ ಮ್ಯಾಗ ಭಕ್ತಿ ಇರ್ಬೇಕು ನೋಡ್ರಿ ಮನುಷ್ಯಾಗ, ಅದು ನಾ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ ಬಜ್ಜಿ ತಗೊಲಕತ್ತೀವಿ. ಇಲ್ಲಿ ಗರಂ ಗರಂ ಬಜ್ಜಿ ಮಾಡ್ಲಕತ್ತಾರ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಅಲ್ಲಿ ಆಯಿ ಗರಂ ಗರಂ ಬಜ್ಜಿ ಮಾಡ್ಲಕತ್ತಾರ. ಇಲ್ಲಿ ಮಿಕ್ಕು ಬಂದನ. ನಮ್ ಫ್ಯಾಮ್ಲಿ ಕಲ್ಲಿ ಕುಂತದ್ ನೋಡ್ರಿ, ಅಲ್ಲಿ ಎಲ್ಲರೂ ಕುಂತಾರ ನಮ್ ಫ್ಯಾಮ್ಲಿ ಈಗ. ಅವ್ರ ಸಜ್ಜಿ ರೊಟ್ಟಿ ಉಳ್ಳಕತ್ತಾರತ್ ನೋಡ್ರಿ, ಅವ್ರ ಸಜ್ಜಿ ರೊಟ್ಟಿ ಉಳ್ಳಕತ್ತಾರತ್ ನೋಡ್ರಿ.
ಇಲ್ಲಿ ನೋಡ್ರಿ, ನಮ್ಮ ಪೂರ್ತಿ ಫ್ಯಾಮ್ಲಿ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತೀವಿ. ಸಂತೋಷ ತಮ್ಮ, ನಮ್ಮ ಅತ್ತಿ, ಆ ಸಂತೋಷ್ ಅವ್ರ ಅತ್ತಿ, ನಮ್ಮ ನಾದ್ನಿ, ನಮ್ಮ ಎರಡು ಮಕ್ಕಳು, ಎಲ್ಲ ಮಂಟಿ ಆಯಿ, ನಮ್ಮ ಅತ್ತಿ ಮಾವ, ನಾವೆಲ್ಲರೂ ಕಲ್ತು ಊಟ ಮಾಡಕತ್ತೀವಿ ನೋಡಿ. ಬರ್ರಿ, ಎಲ್ಲರೂ ಕಲ್ತು ಊಟ ಮಾಡಾಮಿ. ಎಲ್ಲರಿಗೆ ಆ ತಾಯಿ ಚಂದ ಇಡ್ಲಿ ತಣ್ಣ ತಣ್ಣಗಂತ ನಾನು ದೇವ್ರಿಗೆ ಬೇಡ್ಕೊತೀನಿ ರೀ, ನೀವು ಬೇಡ್ಕೋರಿ.
ನೋಡ್ರಿ ಎಷ್ಟೊಂದ್ ಭಾಂಡೆ ಅವ ನೋಡ್ರಿ ಈಗ.
ಜಾತ್ರೆ ನೋಡಕತ್ತೀರಿ ಬರ್ರಿ.
ಇಲ್ಲಿ ಭಾಂಡೆ ಎಷ್ಟೊಂದ್ ಅವ ನೋಡ್ರಿ. ನಾ ಫಸ್ಟ್ ಟೈಮ್ ನೋಡಿ ನೋಡ್ರಿ ಪೇಟಿನೂ ಮಾರದ್ರಿ ಈಗ. ಇದು ಮೊದಲನೇ ಸಲ ನೋಡ್ರಿ ಇಟಗಿ ಎಲ್ಲಮ್ಮನ್ ಜಾತ್ರೆಗ ಪೇಟಿನೂ ಮಾರಕತ್ತಾರ ನೋಡ್ರಿ. ಈ ಕಡೆ ಕುಕ್ಕರ್, ಹಾಂಡ್ಯ ಭಾಂಡ್ಯ ಎಲ್ಲ ಫುಲ್ ಪೇಟಿ ಗಿಟಿ ಎಲ್ಲ ಮಾರಕತ್ತಾರ. ಫಳಾರ ಅದ ನೋಡ್ರಿ ಇಲ್ಲಿ ಜಿಲೇಬಿ, ಇಲ್ಲಿ ಅಳ್ಳ, ಇಲ್ಲಿ ಬೂಂದಿ, ಇಲ್ಲಿ ಸೇವಾ, ಇಲ್ಲೆಲ್ಲ ಇಟ್ಟಾರ ನೋಡ್ರಿ. ಈಗ ಜಾತ್ರೆ ಅದ ನೋಡ್ರಿ ಫುಲ್ ಜೋರ್ ಜೋರ್. ಹಾ ಇಲ್ಲಿ ನೋಡ್ರಿ ಎಷ್ಟ್ ಚಂದ ಚಂದ ಬಳಿ ಅವ ನೋಡ್ರಿ ಈಗ. ಈ ಕಡೆ ಎಲ್ಲ ಬಳಗಾರ ನೋಡ್ರಿ ಈಗ. ನೋಡ್ರಿ ನಾವ್ ಜಾತ್ರೆ ಮಾಡ್ಲಕತ್ತೀವ್ರಿ. ಇಟಗಿ ಎಲ್ಲಮ್ಮ ಬಂದೀವಿ. ಇಟಗಿ ಎಲ್ಲಮ್ಮ ಇದ್ರಾಗ ಜಾತ್ರೆ ಮಾಡ್ಲಕತ್ತೀವಿ ಈಗ. ನೋಡ್ರಿ ರೊಕ್ಕ ಕೊಡು ಜಾತ್ರೆ ತಗೊಂಬಂದನ ರೊಕ್ಕ ಕೊಡು. ನೋಡ್ರಿ ನಾವ್ ಈಗ ಜಾತ್ರೆ ಮಾಡ್ಲಕತ್ತೀವಿ. ನಮ್ ನಾತಿಗಂದ್ರ ಟೊಟ್ಲ ಕುಂದರ್ಸಿವಿ, ನಮ್ ನಾತಿ ಟೊಟ್ಲ ಕುಂದರ್ಸಿವಿ. ಈಗ ಚಿಕ್ಕು ಮಿಕ್ಕು ಮಿಕ್ಕಿ ಮೌಸ್ನಾಗ ಬೌಡ್ನಾಗ ಕುಂದರ್ಸ್ಕೊಂಡ್ ಹೋಲತ್ತೀವಿ. ಬರ್ರಿ ಎಲ್ಲರೂ ಬರ್ರಿ.
ಇವ್ರು ನೋಡಿಗ ಹಳೆಯ ಮಾವ, ಇವ್ರೆಲ್ಲ ಸಣ್ಣ ಮಕ್ಕಳಾಗ್ಯಾರ. ಈಗ ಐಸ್ ಕ್ರೀಮ್ ತಿನ್ನತ್ತಾರ. ಈಗ ಐಸ್ ಕ್ರೀಮ್, ಈಗ ice cream, ice cream, ice cream.
ನೋಡಿ ಇಲ್ಲಿ ಇಷ್ಟು ಒಳ್ಳೆ ಅಣ್ಣ ತಮ್ಮದವ್ರು, ಇಷ್ಟು ಪ್ರೀತಿ ಅಭಿಮಾನ ವಿಶ್ವಾಸನಿಂದ ಬಂದ್ ನಂಗೆ ಮಾತಾಡಿದ್ರು. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಆ ತಾಯಿ ಎಲ್ಲಮ್ಮ ತಾಯಿ ಇವ್ರೆಲ್ಲರ ಮ್ಯಾಗ ಕೃಪೆ ಇಡ್ಲಿ ಅಂತ ಕೇಸಿ ನಾ ದೇವ್ರಿಗೆ ಬೇಡ್ಕೊತೀನಿ ರೀ. ಆ್ಯಂಡ್ ಎಲ್ಲರೂ ಕೇಳ್ತಾರ, ಏ ಏನು ಗಳಿಸ್ಕೊಂಡಿದ್ದೀನಿ ಇನ್ಸ್ಟಾಗ್ರಾಮ್ದಾಗ, ಟಿಕ್ಟಾಕ್ದಾಗ ಅಂತ ಕೇಸಿನ, ಯೂಟ್ಯೂಬ್ದಾಗ ಅಂತ ಕೇಸಿನ. ನಾ ಇವರೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ಗಳಿಸ್ಕೊಂಡು ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಎಷ್ಟೆಲ್ಲ ಒಳ್ಳೆ ಹುಡುಗರು ಇದ್ದೀರಿ. ಎಲ್ಲರೂ ಫೋಟೋಸ್ ತಕ್ಕೊಂಡ್ರು, ವಿಡಿಯೋಸ್ ಮಾಡ್ಕೊಂಡ್ರು, ನಂಗೆ ಖುಷಿ ಆಯ್ತು, ಅವರಿಗೂ ಖುಷಿ ಆಯ್ತು ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕುಗೂ ಭಾಳ ಖುಷಿ ಆಯ್ತು. ಅವರಿಬ್ರು ಹೇಳೋದೇ ಹೇಳಕತ್ತೀರಿ, ಏ ನೋಡಿ ಏ ಮಮ್ಮಿ ಎಷ್ಟು ಮಾಮದವ್ರ, ನೋಡಿ ಏ ಮಮ್ಮಿ ಎಷ್ಟು ಮಾಮದವ್ರ ಅಂತ. ಸಣ್ ಸಂತೋಷನ್ ಬಗ್ಗೆ ಏನು ಹೇಳ್ಬೇಕಪ್ಪ, ಅವ ಫುಲ್ ಸಪೋರ್ಟಿವ್. ಯಾಕಂದ್ರೆ ಕೆಲವೊಂದು ಜನ ಹೆಂಗಿರ್ತಾರೆ ಗೊತ್ತಾ, ಹಿಂಗ ಧಕ್ಕ ಮುಕ್ಕಿ ಮಾಡಿ ಹೋಗ್ಲಕತ್ತೀರ. ಅದಕ್ಕೆ ಅವ ಫುಲ್ ಹಿಂಗ ಸಪೋರ್ಟ್ ಆಗಿ ನಿಂತಿ ನೋಡ್ರಿ. ನನಗೆ ಅಷ್ಟು ನನಗೆ ಸಂತೋಷ್ ಕೇರ್ ಮಾಡ್ತಾನೆ ನೋಡ್ರಿ, ಅಷ್ಟು ಪ್ರೀತಿ ಮಾಡ್ತಾನೆ. ಅವನು ನನಗೆ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾನೆ ನೋಡಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಯಾವಾಗ ಭೀ Ambika Santosh kutumba ಮ್ಯಾಗ ಇರ್ಲಿ ಅಂತ ಕೇಸಿಂದ ನಾ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ.
ಅಲ್ಲಿ ಸಂತೋಷ ಚಿಕ್ಕು ಮಿಕ್ಕು ದರ್ಶನ್ ತಗೊಳಕ್ ಹೊಲತ್ತಾರ ನೋಡ್ರಿ ಈಗ.
ನೋಡ್ರಿ, ಇದು ಇಟಗಿ ಎಲ್ಲಮ್ಮ ಇದು ದೇವಸ್ಥಾನ ಅದ ನೋಡ್ರಿ. ಎಲ್ಲರೂ ದರ್ಶನ ಮಾಡ್ರಿ. ಎಲ್ಲರಿಗೆ ಆ ತಾಯಿ ಒಳ್ಳೇದಾಗಿ ಇರ್ಲಿ ಅಂತ ಕೇಸಿ ನಾನು ದೇವ್ರಿಗೆ ಬೇಡ್ಕೊತೀನಿ, ನೀವು ಬೇಡ್ಕೊರಿ. ಇದು ಇಟಗಿ ಎಲ್ಲಮ್ಮನ ಗುಡಿ ಅದ ನೋಡ್ರಿ, ಎಲ್ಲರೂ ದರ್ಶನ ಮಾಡ್ಕೋರಿ. ಈಗ ಹಂಗ ಹಿಂಗ ಮಾಡಿ ಹಂಗ ಒಂದ್ ವಿಡಿಯೋ ಮಾಡಿ ನೋಡ್ರಿ. ದೇವ್ರ ನಮ್ಮ ಮ್ಯಾಗ್ನು ಕೃಪೆ ಇಟ್ಟಿರ್ಲಿ, ನಮ್ಮ ಕುಟುಂಬದ ಮ್ಯಾಗ್ನು ಕೃಪೆ ಇಟ್ಟಿರ್ಲಿ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ. ಈಗ ನೋಡ್ರಿ, ನಾ ಫುಲ್ ಏನಂತಾರೆ, ಎಲ್ಲರೂ ಕಲ್ತ್ ನನಗ ತಲೆ ಮ್ಯಾಗ ಹೊರ್ಸ್ಬಿಟ್ರ ಸಂತೋಷನ ಅಲ್ರಿ. ಫುಲ್ ಬದ್ಮಾಶ್ಗಿರಿ ಮಾಡಕತ್ತಿದ್ ನನ್ ತಲೆ ಮ್ಯಾಗೆ ಹೊರ್ಸ್ಬಿಟ್ಟಾನ್ರಿ ನನ್ ನೋಡ್ರಿ. ನನಗ ಈ ಎಲ್ಲಾ ಅಣ್ಣದ ಮತ್ತವ್ರು ಸಿಗ್ತಾರ, ಹಂಗೆ ಫೋಟೋಸ್ ತಕೊಂಡಾರ್ರಿ ನನ್ ಜೊತೆ. ಫುಲ್ ಎಲ್ಲರೂ ನಗದೇ ನಗದ್ರಿ, ನಗದೇ ನಗದ್ರಿ. ಎಲ್ಲರೂ ಹೇಳ್ತಾರ, ಅಕ್ಕ ನಮ್ ಜೊತೆ ಒಂದ್ ಫೋಟೋ ತಕೋ, ಅಕ್ಕ ನಮ್ ಜೊತೆ ಒಂದ್ ಫೋಟೋ ತಕೊಲತ್ತಾರ. ನಂಗಿಟ್ ನಾಚಿಕೆ ಅಂದ್ರೆ ನಾಚಿಕೆ ಬರ್ಲತ್ತೈತಿ. ಅಂದ್ರೆ ಬಿ ಸಂತೋಷ ಅನ್ನೋದು, ಹ್ಞೂ ತಕ್ಕೋರಿ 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 ಅಂದ ನೋಡ್ರಿ. ಎಲ್ಲರೂ ನಗ್ಲಕತ್ತಾರ ನಮ್ಮ ಫ್ಯಾಮ್ಲಿದಾಗ ಎಲ್ಲರೂ. ಈಗ ರೀ ಭಾಳ ಖುಷಿ ಆಗ್ತದ್ರಿ ಇದೇ ಪ್ರೀತಿ ಅಭಿಮಾನ ವಿಶ್ವಾಸ ನೋಡಿದ್ರೆ ನನಗರಿ. ನಿನ್ನೆ ಇಷ್ಟು ಖುಷಿ ಆಗದ, ನಾ ಇಷ್ಟು ಇಮೋಷನಲ್ ಆಗಿನ ಎಲ್ಲ ಎಲ್ಲ ಮೈದವ್ರು ಭೀ ಹರಲ್ರಿ, ಅವ್ರು ನನ್ನ ಜೊತೆ ಫೋಟೋಸ್ ತಕೊಂಡ್ರು.
ನಾವ್ ಜಾತ್ರೆ ಬಂದಿ ನೋಡ್ರಿ, ನಾವೆಲ್ಲ ಜಾತ್ರೆ ಅದು ಮಾಡಕತ್ತೀವಿ.
ಎಲ್ಲರೂ ನಂಗೆ ಜೀವ ಜೀವ ಮಾಡಕತ್ತೀರ್ ನೋಡ್ರಿ ನಿನ್ನೆ.
ಇಲ್ಲಿ ನೋಡ್ರಿ, ಎಲ್ಲಾ ಮಸ್ತ್ ಅನ್ಸ್ಲಕತ್ತದ ನೋಡ್ರಿ. ಈಗ ಈಗ ಎಷ್ಟ್ ಚಂದ ಅನ್ಸ್ಲಕತ್ತದ ನೋಡ್ರಿ. ಈಗ ಈಗ ನಮ್ದೆಲ್ಲ ಜಾತ್ರೆ ಅದು ಆಯ್ತು, ಈಗ ನಾವು ಮನಿಗ್ ಹೊಂಟಿವಿ
ಅಯ್ಯೋ, ರಾತ್ರಿ ಬಾರಕ
ನೋಡ್ರಿ. ಈಗ ಹೊಳಿ ಪಬ್ಲಿಕ್ ನೋಡ್ರಿ ಈಗ ಹೆಂಗ್ ಹೊಲಕತ್ತದ, ಎಲ್ಲರೂ ಬಕ್ಕುಳ್ ಮಂದಿ ಹೊಲಕತ್ತಾರ ನೋಡ್ರಿ. ಅಲ್ಲಿ ನಡ್ಕೊಂಡ್ ಹೊಲತ್ತಾರ ಎಲ್ಲ ಮೈಯದು. ನಮ್ದು ಆಟೋ ನೋಡ್ರಿ ಈಗ ಫುಲ್ ಹೆಂಗ್ ತುಂಬೇದ್ರಿ. ಈಗ ನಮ್ಮ ಆಟೋದಾಗ ಫುಲ್ ಎಲ್ಲರೂ ನಾವು ಫುಲ್ ಖಚ್ಚ ಖಸ್ ತುಂಬ್ಕೊಂಡ್ ಬಿಟ್ಟದ್ರ ನೋಡ್ರಿ ನಮ್ಮ ಆಟೋ. ಈಗ
ಈಗ ನಾಟಕ
ಮಸ್ತ್ ನಡ್ದದ ನೋಡಲ್ಲ ಈಗ ಹೊಳಿ. ಹೊಳಿ ನೋಡ್ರಿ ಎಷ್ಟು ಚಂದದ ಹೊಳಿ.
ಎಂಟು ದಿನ
ಪಟ್ನ ಹೇಳು.
ನಾ ಹೇಳಿನ ಇದ್ದಟ್ಟು ಹೇಳಿನ.
ಇದ್ದೋಟ್ ಹೇಳಿದ್ರೆ ಹೆಂಗ್ ಹೇಳ್ತಿ?
ದೋನ್ಶೆ ಯಾಕ ಶಂಬರ್ ತಂದ್ರು ನಮ್ಗೆ ಸಾಕಿ ಆಗ್ತದ.
ಇಲ್ಲಿ ಮಗಳಿಗಂದ್ರ ಎಲ್ಲ ಸಿ ಮಾಡಿವಿ ಅಂತ ಎಲ್ಲ ಮಾ ನಮಗೇನ್ ಅಳಿದವ್ರಿಗೆ ಏನ್ ಕಿಮ್ಮತ್ತಿಲ್ಲ ನಿಮ್ಗ.
ಎಲ್ಲ ಮಳಕ್ಕೆ ಎಲ್ಲಾರ ಮನೆ.
ಈ ಕಡೆ ಈ ಕಡೆ ಮಾರಿ ಮಾಡಿ ಹೇಳು. ಆ
ಏನಿಲ್ಲ, ಈಗ ನೋಡ್ ನೋಡ್ತೀನಿ, ಆಮ್ಯಾಗ ತಂದು ಬಿಡ್ತೀನಿ ಮನ್ಯಾಗ ಮಗಳಿಗೆ. ಹಾಕ್ರಿ ತಂದು.
ಅಯ್ಯೋ ಅಯ್ಯೋ, ಒಳತು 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 ಬಿಡು ಸಾಕು.
ಒಳ
ಆಕಿ ನಮ್ಗೆ ಬಗೆಹರ್ಲಂದು ಇಲ್ಲ ಸದು.
ನಾವು ಹೊಡೆದೀವಿ, ನಾವು ಎಲ್ಲ ಬಗೆಹರಿಸ್ಕೊಂಡು.
ಬೀಜ ತಗೋದು, ಗುಮ್ಮಿ ಉಳಿಸ್ಬಿಡೋದು ಆ ಕಡೆ.
ಇವಾಗ ತಗೋರಿ ಹೋ ನಿಮ್ಮ ಮೊಮ್ಮಕ್ಕಳು ಒಯ್ದು ನಿಮಗೆ ಮಾರಿ ಬರ್ತಾವ ನೋಡು.
ಹ್ಞೂ
ಬೀಜ ತಗೋ.
ನಮ್ಮ ಭೂಮಿನೇ ಹಾ
ಆಯಿ ಇಂತ ಹೇಳ ಒಂಜರ ರಾಬಿಡ ದೋಸ್ತರ ಹೇಳ್ಕೊತಿರ್ತಾರೆ ಹಿಂಗೆ.
ಇಲ್ಲ, ನಿಮ್ಮ ಬೀಜನೇ ಒಯ್.
ಅವನಿಗೆ ಅಜಯ್ಗೆ
ನಮ್ಮ ಭೂಮಿ
ಹ್ಮ್
ಹಿಂಗ ಯಾವಾಗ ಹೊಡಿತೀನ
ನಮ್ಗೆ ಏನು? ನಮ್ಮ ಭೂಮಿ ಏನು
ಏನಂತ
ಮನೆಂದು.
ಹರಿಗೋಗಾಲ
ಏನು?
ಇವೇ
ಮುರಿದು ಹೋಗಾಲ,
ಹ್ಮ್ ಒಂದ್ ಡೈರೆಕ್ಟ್ ಹೇಳೋಣ, ಹೆಂಗ್ ಹೇಳ್ತಿ?
ಯಾವ
ಕೆನಗಾಲ ಇರ್ತಾವ.
ಯಾವ್ದ್ರ ಒಂದ್ ಅಜಾಣ ಹೇಳಿದೆ.
ಅಜ ಅಜಯಣ್ಣಗೇನು ಹೇಳ?
ಮಾರ್ಮೆ ಕುಡುಪಿಯೇ?
ಹಾ, ಇವೇ ಅತ್ತಿಗೆ
ಹ್ಮ್ ಹ್ಞೂ ಅತ್ತಿಗಿ.
ಆಯಿಗೆ ಒಂದ್ಸಿಗೆ ಮೊಮ್ಮಗಳು ಆಯಿ ಗಂಡ ಚಿಂತೆ ಅಂತ ಮೊಮ್ಮಗಳು ಗಂಡ.
ಅಯ್ಯೋ, ಎಷ್ಟು ಹಲ್ಕಟ್ಟ ನೋಡಿ.
ಆಯ್ತು, ನಿನ್ನ ಕಡೆ.
ಅವನಿಗೆ ಹೇಳ್ತೇವೆ, ಬಿದ್ದು ಬಿದ್ದು
ಏ ಆಯ್ಗೆ ಯಾಕೆ ಬೈತೇವ? ಆಯ್ ನಿನ್ ಕಡೆಗೆ ಇದ್ದೀನಿ ಅಷ್ಟೇ.
ಮಾತು ಹೇಳಕತ್ತೀನಿ.
ಏ ಆಯಿ ಹೇಳೋ, ನಿನಗೆ ಹೇಳಕತ್ತೀರ? ಅವ ಮಾತು ಹೇಳಕತ್ತಾನವ.
ಆಯಿದು ಮಾಮಾಗೊಂದು ಗಂಟು ನಾವು ಬಿಡ್ಸವ್ರು ಇದ್ದೀವಿ ತಗೋ. ನಾವು ಮೊದಲು ಹುಟ್ಟಿದೆವು ಮನೆಗೆ, ಇವ್ರ ಗಂಟು ಬಿಡ್ಸೋದಕ್ಕೆ.
ಏ ಏ ಅದು ಬಿಡು.
ಆಗ ಆಗ ಹಿಂಗ ಆಗ ಡೈಲಾಗ್ ಹೊಡಿನ ಸರ್ ನೆನ್ಪಾರ್ನ.
ಹಾ. ಏ ಶ್ರೀ, ಅದು ಇಲ್ಲ, ಅದು ಅಕ್ಕಿ ಸಚಿನ್ ಅಣ್ಣವ್ರ ಮಮ್ಮಿ ಯಾರ ಆಯಿ ಏನ್ ಹೇಳ್ತಿರು?
ಯಾರು?
ಸಚಿನ್ ಇದು ಏ ಚಿಂಚೋಳಿ.
ಏ ಅವು ಬೇಡ, ಅವು ಬೇಡ ಬೇಡ.
ಏ ಇಲ್ಲ ಇಲ್ಲ, ಈ ಕಡೆ ಮಾರಿ ಮಾಡು. ಏ ಹಂಗ ಹೇಳ್ಬೇಡು.
ಅವೆಲ್ಲ ಬೇಗಳ ಎಕ್ಸಾಂಪಲ್ ಅಲ್ಲ ಅವು.
ಇದು ಮತ್ತೆ ತಲೆ ಬಡಿತದ ನೋಡಿ, ಅವು ಸರಿತದ ನೋಡು.
ಆ ಅವ್ ಬೈಗಳು ಅದೇ ಏನ್ ಹೇಳ್ತಿಳು ಅವ್ರ ಆಯಿ?
ಅವು ಬೇಗಳವು.
ಯಾರಾಯ್ತು
ವಾ ಗುಬ್ಬೆ ಕೊಡ್ ಗುಬ್ಬೆ ಕೊಡ್ ಗುಬ್ಬೆ ಕೊಡ್.
ಅಲ್ಲಿ ಚಿಂಚೋಳಿದಾಗಿ ಒಂದ್ ದೋಸ್ತನ ಒಬ್ಬ ಸಚಿನ್ ಅಣ್ಣ ಅಂತ ಕೇಸಿನ ಅವ್ರ ಆಯಿ ಭಾರಿ ಭಾರಿ ಮಾತಾಡ್ತೀರ ಅಂತ ಅವ್ನಿಗೆ ಏನಾನು ನೆನಪವ.
ಆ ನಾ ನಾ ಪಾಪ ಹೇಳ್ಯಾರ ಒಂದ್ಸಲ ಅವ್ರ ಆಯಿ ಬರೇ ಬೈಕ್ ಬೈಕ್ ಇರ್ತಾಳ.
ಬಾಬಾ.
ಈ ಕಡೆ ನೋಡಪ್ಪ ಚಿಕ್ಕಪ್ಪ, ಅದೇ ನಾಗಪ್ಪಂದೆ ಒಟ್ಟಕ್ಕಂತದ್ ಇವನು ಹಾಟೆ.
ಚಿಕ್ಕಪ್ಪ ನಾ ನೀವು ನಾಗಪ್ಪಂದ ನಿಂದೆಲ್ಲ ಕಲ್ತದ.
ಅದೇ ಕಲ್ತದ ನನ್ನ ಹಾಟೆ ಅದು. ಈ ನನ್ನ ಹಾಟೆ ಹಾಕಲ್ಲ.
ಈ ನನ್ನ ಆಟೆ ಕಲ್ತದ.
ಅಷ್ಟೇ ಬಾಬಾ ಮಾತ್ ಬತ್ತಲ್ಲ, ನೀ ಯಾರೇ ಅಂತ ನಿನಗವ
ಹ್ಮ್ ಹ್ಮ್
ಏ ಅನ್ನಾರ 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 ಏ ಅನ್ನಾರ ಹಂಗ ಅನ್ನದ.
ನೋಡೇ ಬತ್ತ ನೀನು ಸುಳ್ಳು.
ಯಾರು ಯವ್ವ ಎಲ್ಲ.
ನಾ ಎಲ್ಲ ನಾ ದೂರಿಂದ ನಿಗಾ ಮಾಡ್ತೀನಿ.
ಹಂಗ ಅನ್ನಲ್ಲ ನಾ ಅಂದ ಎಲ್ಲರನ್ನ ಪ್ರೀತಿ ಮಾಡ.
ಹಂಗ ಅನ್ನದವ
ಅದೇ ಎಲ್ಲ ಯಾ- ಹಂಗ ಯಾರಿಗ್ ಬೇನಲ್ಲ ಆ ಖರೇನ ಒಬ್ಬ ಹಂಗ ಯಾರಿಗ್ ಇನ್ನ ಎಲ್ಲರಿಗ್ ಪ್ರೀತಿ ಮಾಡಿ.
ಅಂದ್ರ ಬಗಾರಿ ಹುಷಾರ ಆತನ. ಇವನು ತಲೆ ಇದ್ದೇನೆ ನಿಮ್ಮ ಮನೆಗೆ ಲಕ್ಷ್ಮಿ ಬರಬೇಕು ಅಂತ ನನಗದ ಆತನ.
ಏ ಏ
ಬೈದೆ ಅವನ ನವಲುಂಡಿ ಬಡಲಕತ್ತಾಳ.
ಇಲ್ಲ ಇಲ್ಲ, ಆಡಕತ್ತಿಲ್ಲ ಆಡಕತ್ತಿಲ್ಲ. ನಿಂದ್ರ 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 ಕನ್ನಡ.
ಇರ್ಲಕ್ಕ
ಏಯ್
ಹೆಣ್ಣದ ಇದು ಎರಡು ಇದು ಗಂಡ ನೋಡು.
ಆಡ್ತಾವೆ
ಎಷ್ಟ? ಮೂರು ಮೂರು.
ಹಾ, ಒಂದ್ ಹೆಣ್ಣದ ಎರಡು ಗಂಡ.
ಭಾಳ ಚಂದ ಆಡಕತ್ತ ಮಾತ್ರ.
ನಿಂಗ್ ಗೊತ್ತದೇನೋ ಹೆಣ್ಣ ಗಂಡ ಅಂತೆ?
ಅದೇ ಪಂಕಿದ್ದು ಹೆಣ್ಣ, ಈ ಪಂಕ್ ಇಲ್ಲದ ಗಂಡ.
ಹೌದು, ಎರಡ್ ಹೆಣ್ಣ ಒಂದ್ ಗಂಡ ಏನಿದು ಕಲವ ನೋಡಗ.
ಅವು ಎದ್ರಾಗಿದ್ರ ಪಂಕ ಬೀಚ್ ಆಡಿದ್ರ.
ಬರ್ಲಕತ್ತಾನ, ಬರ್ಬೇಡ ಬರ್ಬೇಡ ಎಲ್ಲ. ಅಲ್ಲಿ ಬಂದನ ನಾವು ಸೀದಾ ತಲೆಗೆ ಹೊಡಿ ಮಿಕ್ಕಿಗ ಹಿಂಗ ಹಿಂಗ ಗಂಡ ಹೆಡ್ ಶಾಟ್ ಹೆಡ್ ಶಾಟ್.
ಯಾರಿಗೆ?
ನಿಮ್ಮ ಮಮ್ಮಿನೂ ಬಡದ ಪಾಪ್ಯ? ಮತ್ತೆ ಯಾರ್ಯಾರಿಗೆ ಬಡದದ ಆಂಟಿ?
ಪುಷ್ಪ ಒಬ್ಬನಿಗ್ರಿ.
ಪುಷ್ಪ. ಎಲ್ಲರ ಬಸ್ ಬಸ್ ಸಿಕ್ಸ್ ಪ್ಯಾಕ್ ಇರ್ತ, ನನ್ ಬಲ್ ಬೋನ್ ಪ್ಯಾಕ್ ಅದ.
ಏಯ್ ನೆದರ್ ಹಂಗ ಮಾಡುವ ಹುಚ್ಚ ಹುಡ್ಗ ಚಿಕ್ಕು, ಹಂಗ ಮಾಡ್ಬಾರ್ದು. ನೀ ಏನ್ ಮಾಡ್ತಿ ಮಿಕ್ಕು?
ನೋಡ್ರಿ ಇಷ್ಟ.
ಮಿಕ್ಕು ನೀ ಏನ್ ಮಾಡ್ತಿ? ಕೊಬ್ಬರಿ ತಿಲ್ಲತ್ತಿದಿ. ಇಬ್ರು ಬಟನ್ ತೆಗ್ದಾರ ನೋಡ್ರ, ಅವ್ರದ್ದು ಏನ್ ಇದ್ದಿರ್ಬೇಕು ನೋಡ್ರಿ ಅಂತ ಕೆಲಸ ಈಗ.
ಆ ಆ ತಿಂಡಿ.
ಆ
ಏ ನಂಗಿಲ್ರಿ ನೋಡ್ರಿ, ನಾ ಸ್ಟೈಲ್ ತೋರ್ಸ್ಲತ್ತಿದ. I am W W war man doggy. ತಿಂಡಿ.
ಓ ಚಪಾತಿ ಕೊಡ್ರಿ, ಹೋಳಿಗೆ ಕೊಡ್ರಿ.
ನನಗೆ ತಾಟ ಹಚ್ಚಲಕತ್ತಾನ ಪಾಪ್ಯ. ನನಗೆ ಅರ್ಧ ಹೋಳ್ಗಿ ಕೊಡು, ನನಗೆ ಕಡಬ್ ಕೊಡು, ನಂಗೆ ಅರ್ಧ ಚಪಾತಿ ಕೊಡು.
ಮತ್ತೆ ಇದು ಮಾಡ್ತಲ್ಲ.
ಎಲ್ಲ ಕೊಡ್ಬಿಡು. ಏ ಮಮ್ಮ ನಿಂದ ಎಲ್ಲ ಕೊಟ್ಬಿಡು ಬಾಬಾ.
ನೋಡ್ರಿ ಅಲ್ಲಿ ನನ್ನ ತಾಟ ಎಷ್ಟು ಚಂದ ಹಚ್ಲತ್ತಾನ ನನ್ನ ಹಳೆಯ.
ಅರ್ಧ ಹೋಳಿಗೆ ಪೂರ ಹೋಳಿಗೆ ತಗೋರಿ.
ನನ್ನ ಹಳೆಯ thank you.
ಬರ್ರಿ ಎಲ್ಲರೂ ಊಟ ಮಾಡಾಮಿ. ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಅಗಸಿ ಹಿಂಡಿ ಮತ್ತು ಬರ್ರಿ ಎಲ್ಲರೂ ಊಟ ಮಾಡಮಂತ. ಮಸ್ತನತ್ತ ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಅಗಸಿ ಹಿಂಡಿ, ಜೋಳದ ಕಡಪ, ಸಜ್ಜಿ ಕಡಬ. ಬರ್ರಿ ಎಲ್ಲರೂ ತಿನ್ನಮಂತ. ಎಷ್ಟು ಸಾಕಾಗ್ಯದ ಅಂದ್ರೆ ಈಗ ಮುಖ ನೋಡಿ ಗೊತ್ತಾಲತ್ತಿರ್ಬೇಕು, ಅಷ್ಟು ಸಾಕಾಗ್ಬಿಟ್ಟದ. ಅಂದ್ರೆ ಬಿ ಸುಮ್ ಸಾವ್ಕಾಸ್ ಹೊಟ್ಟೆಗೆ ಹಾಕ್ಲಕತ್ತೀವಿ ಹಾಕ್ಲಕತ್ತೀವಿ. ಯಾಕಂದ್ರೆ ಹೊಟ್ಟೆ ಕೇಳಲ್ಲಲ್ರಿ, ನಾವು ಕೇಳಿದ್ರೆ ಹೊಟ್ಟೆ ಕೇಳಬೇಕಲ್ಲ. ಮಿಕ್ಕೋಣ ಅನ್ನ ಸಾರು ಉಂಡಾರ, ಮಕ್ಕೋಣ. ಅವ್ರ ಪಪ್ಪನೂ ಅನ್ನ ಸಾರು ಉಂಡಾರ, ಮಕ್ಕೊಂಬಿಟ್ಟಾರ. ಅವ್ರ ತಾತನೂ ಸ್ವಲ್ಪ ಕಡಬ ಪುಂಡಿ ಪಲ್ಯ ತಿಂದಾರ. ನಮ್ಮ ನಾದ್ನಿ, ನಾನು, ಚಿಕ್ಕು, ಮಿಕ್ಕು, ಇದು ಸಾರಿ, ಅವ್ರ ಅಜ್ಜಿ, ನಾನು, ಚಿಕ್ಕು, ಅವ್ರ ಅತ್ತಿನೂ ನಾಲ್ಕು ಜನ ಉಳ್ಳತ್ತೀವಿ.
I I I ಪಾಪ್ಯ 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 ಪಾಪ್ಯ.
ವಿಡಿಯೋ ಯಾರು ಮಾಡಕತ್ತಾರ ಅಂದ್ರೆ ಪಾಪು ಮಾಡಕತ್ತಾನ್ರಿ ವಿಡಿಯೋ. ಹಿಂಗದ್ರ ಮಸ್ತನತ ಕಡಬ, ಪುಂಡಿ ಪಲ್ಯ, ಅಗಸಿ ಹಿಂಡಿ, ಆಹಾ ಭಾರಿ ನೋಡಿ, ನನ್ನ ಫೇವ್ರೇಟ್ ನೋಡ್ರಿ. ಎಂಥ ಚಿಕನ್ ಮಟನ್ ಇದ್ರೂ ಬಿಟ್ಟು ನಾ ಇದು ಉಣ್ತೀವಿ. ಆದ್ರ ಇದಕ್ಕೆ ಹೋಗಿದ್ದಲ್ಲಂಟಿ, ಇದಕ್ಕೆ ಚಿಕ್ಕೊಬ್ಬರಿಗೆ.
ಗಂಗಾ ತೊಳೆದಿಡ್ರಿ ಆಯ್ತು.
ಆ ದಿನ ಚಿಕ್ಕೊಬ್ಬರಿಗೆ ಹೋಗಿದ್ರು ನಾನು. ಆ ದಿನ ಕಡಬ ಪುಂಡಿ ಪಲ್ಯ ಮಾ ನೋಡಿರೋರು ಉಣ ಟೈಮ್ನಾಗ. ನಾ ಅಂದ ನಾನು ಕಡಬ ಪುಂಡಿ ಪಲ್ಯ ಉಣ್ಬೇಕಂತ ನಾ ಅಂದೇನಿ. ಅವ್ರು ಸೀದಾ ಡೈರೆಕ್ಟ್ ಬಟಾಟೆ ಚಿಕನೇ ಹಾಕ್ಬಿಟ್ರವ.
ಆಗಿತ್ತೇನ್ ಫುಡ್ ಪೆಲ್ಲ ಕಡಬ?
ಸ್ವಲ್ಪ ಸ್ವಲ್ಪ ಮಾಡಿರ್ ಬಿಡು, ಜಾಸ್ತಿ ಏನು ಮಾಡಿದಿಲ್ಲ ಪಾಪ ಅವ್ರು. ಅಂದ್ರೆ ಪಲ್ಯ ಎಲ್ಲ ಜಗ್ಗಿ ಮಾಡಿದ್ರು.
ಚಂದ ಕ್ಲಿಯರ್ ಆಗಿ.
ಹಾಂ.
ಅವ್ರ ಮನ್ಯಾಗನು ಮಕ್ಕಳು ಅದು ಜರ ಜರ ಅಂದ್ರ ಮಕ್ಳು ಜನನೇ ನೆರಿತದ.
ಅಯ್ಯ ಪಾಪ, ಬಕ್ಕು ಜನ ಇದ್ರು ಅವ್ರ ಮನ್ಯಾಗನು. ಒಳ್ಳೊಳ್ಗೆಲ್ಲ ಮಾಡ್ಬೇಕಲ್ಲ ಅವ್ರು. ಈಗ ನೋಡ್ರಿ, ನಮ್ದೆಲ್ಲ ಸಖತ್ತಾಗಿ ಊಟ ಆಗ್ಲತ್ತದ, ಎಲ್ಲ ಆಗ್ತದ, ಜಗ್ಗಿ ನಿದ್ದೆ ಹೊಂಟದ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವಾಗ ಭೀ ದೇವರು ಒಳ್ಳೇದಾಗಿಡ್ಲಿ ಎಲ್ಲರಿಗೂ. ಆ್ಯಂಡ್ ಇವತ್ತು ನಾವು ಇಟ್ಟಿಗೆ ಎಲ್ಲಮ್ಮ ಜಾತ್ರೆಗೆ ಹೋಗಿದ್ವಿ. ನಿಮಗೆಲ್ಲ ವಿಡಿಯೋಸ್ ಹ್ಯಾಂಗೆ ಅನ್ನಿಸ್ತು, ಹ್ಯಾಂಗೆಲ್ಲ, ಅದನ್ನು ಕೂಡ ನಂಗೆ ಕಮೆಂಟ್ನಾಗ ಹೇಳ್ರಿ. ಎಲ್ಲರದು ದೇವರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಯಾವಾಗಲೂ ನಮ್ಮ ಮ್ಯಾಗ ಇರ್ಬೇಕಂತ, ಹೌದೇನ? ಸೊ ಇದ್ರ ಮುಖಾಂತರ ನಾ ವಿಡಿಯೋಗ ಎಂಡ್ ತಗೊಳಕತ್ತೀನಿ. ಯಾವಾಗ ನೀವು ಖುಷಿ ಖುಷಿಯಾಗಿರಿ. ಇದೇ ರೀತಿ Ambika Santosh kutumba ಪ್ರೀತಿ, ಅಭಿಮಾನ, ವಿಶ್ವಾಸ ತೋರ್ಕೋತೀರಿ, ತೋರಿಸ್ಕೋತೀರಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್, ಟೇಕ್ ಕೇರ್. ಎಲ್ಲರಿಗೂ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಅಕ್ಕ ತಂಗಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅಂತ ಬದಕ್ ಬ್ಯಾಡ್ರಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್.